ಪೊಲೀಸ್ ಠಾಣಾ ಮುಂಭಾಗದಲ್ಲಿದ್ದೀವಿ. ವಿಚಾರ ಏನಪ್ಪಾ ಅಂದ್ರೆ, ನಿನ್ನೆ ನಡೆದಿರ್ತಕ್ಕಂಥ ಜೈಸಿಂಗ್ಪುರ ಗ್ರಾಮದಲ್ಲಿ ಗ್ರಾಮದ ಬಳಿ ಏನ್ ನಡೆದಿರ್ತಕ್ಕಂಥ ಭೀಕರ ಅಪಘಾತದಲ್ಲಿ ಆರು ಜನ ಏನು ದುರ್ಮರಣ ಹೊಂದಿದ್ರು. ಆ ವಿಚಾರವನ್ನ ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ತಾಲೂಕಾಡಳಿತ ಗಂಭೀರವಾಗಿ ಪರಿಗಣಿಸಿರೋದ್ರಿಂದ ತಾಲೂಕಿನ ವಿವಿಧ ಆ, ಗಣಿ ಮಾಲೀಕರ ಮ- ಸಭೆಯನ್ನ ಮತ್ತು ಸಂಬಂಧಪಟ್ಟ ಇಲಾಖೆಗಳ ಸಭೆಗಳನ್ನ ಇವತ್ತು P S I Mahesh Gowda sir ಅವರು ಕೂಡ ಇವತ್ತು ಈ ಒಂದು ಪೊಲೀಸ್ ಠಾಣೆ ಪೊಲೀಸ್ ಠಾಣೆಯಲ್ಲಿ ಆ, ಸಭೆ ಕರೆದಿದ್ದಾರೆ. ಸಭೆಯ ಮುಖ್ಯ ವಿಚಾರಗಳನ್ನ ಆ, ಆ, ಗಣಿ ಲಾರಿಗಳಿಗೆ ಸ್ಪೀಡ್ ಗವರ್ನರ್ ಕುಂದಿರ್ಸೋದ್ರಿಂದ ಹಿಡಿದು ಆ, ಗಣಿ ಲಾರಿ ಚಾಲಕರಿಗೆ ಯಾವ ರೀತಿ ಸ- ಸುರಕ್ಷಿತವಾಗಿ ಗಾಡಿಗಳನ್ನ ಓಡಿಸೋ ವಿಚಾರದಿಂದ ಹಿಡಿದು ಮುಂದಿನ ದಿನಗಳಲ್ಲಿ ಯಾರಾದರೂ ಅಪಘಾತ ಮಾಡಿದ್ರೆ ಅದಕ್ಕೆ ಮೂ ನೇರವಾಗಿ ಆ ಒಂದು ಗಣಿ ಕಂಪನಿಯ ಮಾಲೀಕರನ್ನ ಎಫ್ ಐ ಆರ್ ಅಲ್ಲಿ ಆ, ಹೆಸರನ್ನ ನಮೂದು ಮಾಡೋದ್ರಿಂದ ಹಿಡಿದು, ಹಾಗೆ ಈ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಪರ್ಮಿಟ್ ವಿಚಾರವಾಗಿ ಏನು ಆ, ಆರು ಗಂಟೆಯಿಂದ ಆರು ಗಂಟೆವರೆಗೂ ಪರ್ಮಿಟ್ ಇಶ್ಯೂ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ನಿಯಮಾವಳಿಗಳು ಇದ್ರೂ ಕೂಡ ಅವ್ರು ಎಲ್ಲೋ ಒಂದ್ ಕಡೆ ಎಂಟು ಗಂಟೆಗೆ ಹೋಗ್ಬಿಟ್ಟು ಆ ಪರ್ಮಿಟ್ಗಳನ್ನ ಏಕಾಏಕಿ ಸಿಗ್ನೆ ಸಿಗ್ನೇಚರ್ ಮಾಡಿ ಕಳಿಸೋದ್ರಿಂದ ಗಾಡಿಗಳು ಪಟ್ಟಣ ಮತ್ತು ಆ, ಪಟ್ಟಣದ ಆ, ಮುಖ್ಯ ವರ್ತುಲ ರಸ್ತೆಯಲ್ಲಿ ಅಪಘಾತಗಳ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದು, ಆ ಸ- ಹಲವಾರು ಸಾರ್ವಜನಿಕರು ಈ ಒಂದು ಅಪ ಅಪಘಾತಕ್ಕೆ ಬಲಿಯಾಗಿರೋದಕ್ಕೆ ನೇರವಾಗಿ ಎಲ್ಲೋ ಒಂದ್ ಕಡೆ ಆ, ಈ ಒಂದು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕೂಡ ನೇರವಾಗಿ ಹೊಣೆಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಅಧಿಕಾರಿಗಳು ಇವತ್ತು ಈ ಸಭೆಯಲ್ಲಿ ಮುಖ್ಯವಾಗಿ ಚರ್ಚೆ ಮಾಡಿದ್ರು.
ಇವತ್ತಿನ ದಿನ ಆ, ಸಂಡೂರಿನಲ್ಲಿ ನಿನ್ನೆ ದಿನ ನಡೆದಿರ್ತಕ್ಕಂಥ ಬಹಳ ಭೀಕರವಾದ ರಸ್ತೆ ಅಪಘಾತಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿವಸ ಎಲ್ಲ ತಾಲೂಕು ಮಟ್ಟದ ಮತ್ತೆ ಜಿಲ್ಲಾ ಹಂತದ ಅಧಿಕಾರಿಗಳ, ಆ, ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಹಾಗೂ ಈ ಸಂಬಂಧಪಟ್ಟಂತ ಸ್ಟೇಕ್ ಹೋಲ್ಡರ್ಸ್ ಯಾರ್ಯಾರಿದ್ದೀರಿ, ಪರ್ಚೇಸರ್ಸ್ ಇರ್ಬೋದು, ಮೈನ್ ಮ್ಯಾನೇಜ್ಮೆಂಟ್ ಅವ್ರು ಇರ್ಬೋದು, ಆ, ಮತ್ತೆ ಇನ್ನಿತರ ಎಲ್ಲ ಅಧಿಕಾರಿಗಳ ಸಹಿತ ಈ ಒಂದು ಸಭೆಗೆ ಸ್ವಾಗತ. ನೀವು ಅರಗಿಸ್ಕೋಬೇಕು ಮತ್ತೆ ನಾವು ಯಾರ್ಯಾರ್ದು ಏನೇನು ತಪ್ಪುಗಳಿದೆ ಅದನ್ನೆಲ್ಲ ಸರಿಪಡಿಸಿ ಇವತ್ತಿನ ಮೀಟಿಂಗ್ ಅಲ್ಲಿ ಒಂದು ಕಾಂಕ್ರೀಟ್ ಆಗಿ ಸೊಲ್ಯೂಷನ್ ಬರಲೇಬೇಕು ಸಂಡೂರಿಗೆ. ಮೊದಲನೇದಾಗಿ ನಿಮ್ಗೆ ಎಲ್ಲರಿಗೆ ಒಂದು ರೇ- ಹೇಳ್ತಕ್ಕಂಥ ವಿಚಾರ ಏನಂತಂದ್ರೆ, ಸುಮ್ಮನೆ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ಬಿಡ್ತೀನಿ ನಿಮ್ಗೆ. ಸಂಡೂರು ಪೊಲೀಸ್ ಸ್ಟೇಷನ್ ಒಂದೇ ಪೊಲೀಸ್ ಸ್ಟೇಷನ್, ಸಂಡೂರಿನ ಒಂದೇ ಪೊಲೀಸ್ ಸ್ಟೇಷನ್ನ ಸರಹದ್ದಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಮೇಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಮೇವರೆಗೆ, ಅಂದ್ರೆ ಎರಡು ವರ್ಷಗಳ ಅವಧಿನಲ್ಲಿ ಒಟ್ಟಾರೆಯಾಗಿ ನಾನೂರ ಎಂಬತ್ತಾರು ಜನ ರೋಡ್ ಆಕ್ಸಿಡೆಂಟ್ಸ್ ಅಲ್ಲಿ ಸತ್ತಿರೋರು, ಫೆಟಲ್ ಇಂಜು ಫೆಟಲ್ ಆಗಿರ್ತಕ್ಕಂಥದ್ದು, ಗ್ರೀವಿಯಸ್ ಇಂಜುರೀಸು, ಮೈನರ್ ಇಂಜುರೀಸು, ಒಟ್ಟು ನಾನೂರ ಎಂಬತ್ತಾರು ಜನ. ನಮ್ಮಲ್ಲಿ ಇಂಟಿಗ್ರೇಟೆಡ್ ರೋಡ್ ಆಕ್ಸಿಡೆಂಟ್ ಡೇಟಾಬೇಸ್ ಅಂತ ಇರ್ತದೆ. ಪ್ರತಿಯೊಂದು ಆಕ್ಸಿಡೆಂಟ್, ಯಾವುದೇ ಪ್ರಕರಣ, ಅಪಘಾತ ಪ್ರಕರಣ, ರಸ್ತೆ ಅಪಘಾತ ಪ್ರಕರಣ ದಾಖಲಾಯಿತು ಅಂತಂದ್ರೆ ಅದ್ರ ಡೇಟಾ ಆಟೋಮೆಟಿಕ್ ಆಗಿ ಈ ತರ ಇಂಟಿಗ್ರೇಟೆಡ್ ಒಂದು ಡೇಟಾ ಬೇಸಿಗೆ ಅಪ್ಲೋಡ್ ಆಗ್ತಾ ಇರ್ತೈತೆ. ಸೊ ನಮ್ಮಲ್ಲಿ ಡೇಟಾ ಅವೈಲಬಿಲಿಟಿ ಫಿಂಗರ್ ಟಿಪ್ಸ್ ಅಲ್ಲಿ ಸಿಗ್ ಖುಷಿಯಾಗಿ ಏನು ಚರ್ಚೆ ಮಾಡಕ್ಕೆ ನಿಮ್ಮನ್ನು ಕರೆದಿಲ್ಲ ನಾವು. ಬಹಳ ನಿಷ್ಠುರವಾದ ಮಾತುಗಳಿರ್ತವೆ, ನೀವು ಅರಗಿಸ್ಕೋಬೇಕು. ಮತ್ತೆ ನಾವು ಯಾರ್ಯಾರ್ದು ಏನೇನು ತಪ್ಪುಗಳಿದೆ ಅದನ್ನೆಲ್ಲ ಸರಿಪಡಿಸಿ ಇವತ್ತಿನ ಮೀಟಿಂಗ್ ಅಲ್ಲಿ ಒಂದು ಕಾಂಕ್ರೀಟ್ ಆಗಿ ಸೊಲ್ಯೂಷನ್ ಬರಲೇಬೇಕು ಸಂಡೂರಿಗೆ. ಮೊದಲನೇದಾಗಿ ನಿಮ್ಗೆ ಎಲ್ಲರಿಗೆ ಒಂದು ಹೇಳ್ತಕ್ಕಂಥ ವಿಚಾರ ಏನಂತಂದ್ರೆ, ಸುಮ್ಮನೆ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ಬಿಡ್ತೀನಿ ನಿಮಗೆ. ಸಂಡೂರು ಪೊಲೀಸ್ ಸ್ಟೇಷನ್ ಒಂದೇ ಪೊಲೀಸ್ ಸ್ಟೇಷನ್, ಸಂಡೂರಿನ ಒಂದೇ ಪೊಲೀಸ್ ಸ್ಟೇಷನ್ನ ಸರಹದ್ದಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಮೇವರೆಗೆ, ಅಂದ್ರೆ ಎರಡು ವರ್ಷಗಳ ಅವಧಿನಲ್ಲಿ ಒಟ್ಟಾರೆಯಾಗಿ ನಾನೂರ ಎಂಬತ್ತಾರು ಜನ ರೋಡ್ ಆಕ್ಸಿಡೆಂಟ್ಸ್ ಅಲ್ಲಿ ಸತ್ತಿರೋರು, ಫೆಟಲ್ ಇಂಜು ಫೆಟಲ್ ಆಗಿರ್ತಕ್ಕಂಥದ್ದು, ಗ್ರೀವಿಯಸ್ ಇಂಜುರೀಸು, ಮೈನರ್ ಇಂಜುರೀಸು, ಒಟ್ಟು ನಾನೂರ ಎಂಬತ್ತಾರು ಜನ. ನಮ್ಮಲ್ಲಿ ಇಂಟಿಗ್ರೇಟೆಡ್ ರೋಡ್ ಆಕ್ಸಿಡೆಂಟ್ ಡೇಟಾಬೇಸ್ ಅಂತ ಇರ್ತದೆ. ಪ್ರತಿಯೊಂದು ಆಕ್ಸಿಡೆಂಟ್, ಯಾವುದೇ ಪ್ರಕರಣ, ಅಪಘಾತ ಪ್ರಕರಣ, ರಸ್ತೆ ಅಪಘಾತ ಪ್ರಕರಣ ದಾಖಲಾಯಿತು ಅಂತಂದ್ರೆ ಅದು ಡೇಟಾ ಆಟೋಮೆಟಿಕ್ ಆಗಿ ಈ ತರ ಇಂಟಿಗ್ರೇಟೆಡ್ ಒಂದು ಡೇಟಾ ಬೇಸಿಗೆ ಅಪ್ಲೋಡ್ ಆಗ್ತಾ ಇರ್ತೈತೆ. ಸೊ ನಮ್ಮಲ್ಲಿ ಡೇಟಾ ಅವೈಲಬಿಲಿಟಿ ಫಿಂಗರ್ ಟಿಪ್ಸ್ ಅಲ್ಲಿ ಸಿಗ್ತದೆ ನಮಗೆ. ಸೊ ಐರಾಡ್ ಆಪ್ ಪ್ರಕಾರ ನಮ್ಮಲ್ಲಿ ಇರ್ತಕ್ಕಂಥ ಮಾಹಿತಿ ಏನಂತಂದ್ರೆ, ಸಂಡೂರು ಪೊಲೀಸ್ ಸ್ಟೇಷನ್ ಜೂರಿಸ್ಡಿಕ್ಷನ್ ಮತ್ತೆ ತೋರಣಗಲ್ಲು, ಚೋರ್ನೂರು ಭಾಗವನ್ನು ಹೊರತುಪಡಿಸಿ ಹೇಳ್ತಾ ಇದೀವಿ. ಸಂಡೂರು ಪೊಲೀಸ್ ಠಾಣೆ ಸರಹದ್ದಿಗೆ ಬರ್ತಕ್ಕಂಥ ಪ್ರದೇಶದಲ್ಲಿ ಮಾತ್ರನೇ ನಾನೂರ ಎಂಬತ್ತಾರು ಜನ ಆಕ್ಸಿಡೆಂಟ್ಗಳಿಗೆ ಒಳಗಾಗಿದ್ದಾರೆ. ಸೊ ಇವು ಬಂದು ರಿಪೋರ್ಟೆಡ್ ಕೇಸಸ್. ಕೆಲವೊಂದು ನಾನ್ ಹಂಗೆ ರಿಪೋರ್ಟ್ ಆಗದೆ ಇರ್ತಕ್ಕಂಥ ಒಂದು ಇರ್ತವೆ, ಸಣ್ಣ ಪುಟ್ಟ ಇಂಜುರಿಗಳಾಗಿರ್ತವೆ, ಸಣ್ಣ ಪುಟ್ಟದಾಗಿರ್ತವೆ ಇವೆಲ್ಲ. ನೀವು ಅಂದಾಜು ಐನೂರು ಜನ ಎರಡು ವರ್ಷಗಳಲ್ಲಿ ಐದರ್ ಫೆಟಾಲಿಟಿ ಆಗಿದೆ, ಸತ್ತಿದ್ದಾರೆ, ಅದರ ನಲವತ್ತು ಜನ ಸತ್ತವ್ರೆ. ಮತ್ತೆ ಸೀರಿಯಸ್ ಇಂಜುರೀಸ್ ಅಂದ್ರೆ ಮೇಜರ್ ಇಂಜುರೀಸ್ ಆಗಿ ಲೈಫೇ ಏನು ಮಾಡೋಕ್ಕಾಗದೆ ಪೂರಾ ಕಂಡಮ್ ಆಗಿ ಅವ್ರ ಜೀವನನೇ ಬೇರೆಯವ್ರ ಮೇಲೆ ಅವಲಂಬಿತ ಆಗಿರ್ತಕ್ಕಂಥ ಪರಿಸ್ಥಿತಿ ಇರ್ತಕ್ಕಂಥವ್ರು ಎಂಬತ್ತು ಜನ ಇದ್ದಾರೆ. ಸೊ ಇದ್ರ ಎಲ್ಲರ ಇಷ್ಟೆಲ್ಲಾ ಸಮಸ್ಯೆಗಳಾಗಿದೆ ಅಂತಂದ್ರೆ ಇದರಲ್ಲಿ ಲಯನ್ ಶೇರ್ ಮೈನಿಂಗ್ ಆಕ್ಟಿವಿಟಿಯಿಂದಾನೇ ಆಗಿರ್ತಕ್ಕಂಥ ಆಕ್ಸಿಡೆಂಟ್ಸ್. ಸಹಜವಾಗಿ ಪುರಸಭೆ ವ್ಯಾಪ್ತಿನಲ್ಲಿ ಬೈಕ್ಗೆ ಬೈಕ್ಗೆ ಡಿಕ್ಕಿ ಆಗಿರ್ತದೆ, ಕಾರ್ ಬೈಕ್ಗೆ ಡಿಕ್ಕಿ ಆಗಿರ್ತದೆ, ಇಂಥ ಆಕ್ಸಿಡೆಂಟ್ಗಳು ಇದಾವೆ. ಬಟ್ ಶೇಕಡ ಎಂಬತ್ತರಷ್ಟು ಪ್ರಮಾಣ ಮೈನಿಂಗ್ ಆಕ್ಟಿವಿಟಿಯಿಂದನೇ ಆಗಿರ್ತಕ್ಕಂಥ ಆಕ್ಸಿಡೆಂಟ್ಗಳು ಇವು. ಈ ಆಕ್ಸಿಡೆಂಟ್ಗಳ ಬಗ್ಗೆ ಸಂಬಂಧಪಟ್ಟಂತೆ ಈಗ ಸರಿಸುಮಾರು ಹತ್ತತ್ರ ಎರಡು ವರ್ಷದಿಂದ ಬಹಳಷ್ಟು ಸಲ ಮೀಟಿಂಗ್ ಕರೆದಿದ್ದೀವಿ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದೀವಿ. ಇವೆಲ್ಲವನ್ನು ಮಾಡಿದ್ರು ಸಹಿತ ಪ್ರತಿ ಸಲ ನೀವು ಸಹಿತ ಮೀಟಿಂಗ್ ಬರ್ತೀರಿ, ಸುಮ್ಮನೆ ಬಹಳ ದೊಡ್ಡ ದೊಡ್ಡ ಮಾತುಗಳನ್ನು ಮಾತಾಡ್ತೀರಿ, ಅದು ಮಾಡ್ತೀರಿ ಇದು ಮಾಡ್ತೀರಿ ಅಂತೇಳಿ. ಇಡೀ ಪ್ರಪಂಚದಲ್ಲೇ most lucrative business iron ore business ಇದೆ. ಆದ್ರೆ ಪರಿಸ್ಥಿತಿ ಏನು ಅಂತಂದ್ರೆ, ನಮ್ಮ ಸಂಡೂರಿನಲ್ಲಿ ಯಾರು ಸತ್ರು ಸಹಿತ ನಿಮಗೆ ಐರನ್ ಓರ್ ತಗೊಂಡೋಗಿ ಫ್ಯಾಕ್ಟ್ರಿಗೆ ಹಾಕ್ಬೇಕು, ಬಿಸ್ನೆಸ್ ನಡಿಬೇಕು, ಐರನ್ ಓರ್ ತೆಗಿಬೇಕು, ಬಿಸ್ನೆಸ್ ಮಾಡಬೇಕು. ಈ ಕೆಟ್ಟ ಮನಸ್ಥಿತಿಗೆ ನೀವೆಲ್ಲ ಬಂದ್ಬಿಟ್ಟಿದ್ದೀರಿ. ಸೊ ನಾವು ಯಾರು ನಿಮ್ಮನ್ನೊಬ್ಬರನ್ನೇ ದೂಷಣೆ ಮಾಡಲ್ಲ. ನಿನ್ನೆ ಆಗಿರ್ತಕ್ಕಂಥ ಘಟನೆಯನ್ನ ಜ್ಞಾಪಿಸ್ಕೊಂಡ್ರೆ, ಇನ್ಕ್ಲೂಡಿಂಗ್ ನಾವು ಸಹಿತ ಆಡಳಿತದ ಒಂದು ಭಾಗವಾಗಿ ನಮ್ದು ಫೇಲ್ಯೂರ್ ಇದೆ. ಯಾಕೆ ನಮಗೆ ಪ್ರಾಬ್ಲಮ್ ಏನಾಗಿದೆ ಅಂತಂದ್ರೆ, ಪ್ರತಿದಿನ ಪೊಲೀಸರಿಗೆ ದಿನನಿತ್ಯ ಒಂದಲ್ಲ ಒಂದು ಕೆಲಸ ಇರ್ತದೆ, ಪ್ರತಿದಿನ ಒಂದು ಬಂದೋಬಸ್ತ್ ಇರ್ತೈತೆ, ಬಿ I C duty ಇರ್ತೈತೆ, ಬೇರೆ ಪ್ರಕರಣಗಳಿರ್ತವೆ, ಇನ್ವೆಸ್ಟಿಗೇಷನ್ ಇರ್ತದೆ, ನೂರೆಂಟು ಕೇಸ್ ಕೆಲಸಗಳಿರ್ತವೆ. ಆ ಕೆಲಸದಲ್ಲಿ ನಾವೇನಾಗ್ತೀವಿ, ಒಂದು ಇನ್ಸಿಡೆಂಟ್ ಆಯ್ತು ಅಂದ್ರೆ ಇನ್ನೊಂದು ಕೇಸ್ ರೆಡಿ ಇರ್ತದೆ, ಹಲವಾರು ಪ್ರಕರಣಗಳ ತನಿಖೆ ಇರ್ತದೆ, ಬಂದೋಬಸ್ತ್ಗಳು ಇರ್ತವೆ, ವಿ I P duty ಇರ್ತೈತೆ, ಪ್ರೋಟೋಕಾಲ್ ಇರ್ತದೆ. ನಾವು ಅದರಲ್ಲೆಲ್ಲ ಮುಂದುವರ್ಕೊಂಡು ಹೋಗ್ತಾ ಇರ್ತೀವಿ. ಆದ್ರೆ ನಮಗೊಂದು ಅರ್ಥ ಆಗದೆ ಇರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಈಗ ನೀವು ಮೈನ್ ಮ್ಯಾನೇಜರ್ಸ್ ಇರ್ತೀರಿ ಅಥವಾ ಮೈನ್ ಮ್ಯಾನೇಜ್ಮೆಂಟ್ ಅವ್ರು ಇರ್ತೀರಿ, ಪ್ಲಾಂಟ್ನವ್ರು ಇರ್ತೀರಿ, ನಿಮಗೆ ಕೆಲಸನೇ ಇದೆ ಬೆಳಗ್ಗೆ ಎದ್ರೆ, ಇದು ಬಿಟ್ರೆ ಸೆಕೆಂಡ್ ಕೆಲಸ ಇಲ್ಲ. ಮೈನ್ ಮ್ಯಾನೇಜರ್ಸ್ ಇರ್ತೀರಿ ಅಥವಾ ಮೈನ್ ಮ್ಯಾನೇಜ್ಮೆಂಟ್ ಅವ್ರು ಇರ್ತೀರಿ, ಪ್ಲಾಂಟ್ನವ್ರು ಇರ್ತೀರಿ, ನಿಮಗೆ ಕೆಲಸನೇ ಇದೆ ಬೆಳಗ್ಗೆ ಎದ್ರೆ, ಇದು ಬಿಟ್ರೆ ಸೆಕೆಂಡ್ ಕೆಲಸ ಇಲ್ಲ. ನನಗೆ ಗೊತ್ತಿರಂಗೆ ನಾನು ಹದಿನಾಲ್ಕು ಭಾಳ ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸಂಡೂರು ಕುಮಾರಸ್ವಾಮಿ ಜಾಗದಲ್ಲಿ. ಇದು ನೀವೊಂದು ಎಲ್ಲ ತಿಳ್ಕೊಳ್ಳಿ, ನೀವು ಎಷ್ಟು ಜನಕ್ಕೆ ಮೋಸ ಮಾಡ್ತೀರಿ, ವ್ಯವಸ್ಥೆ ಮೋಸ ಮಾಡ್ತೀರಿ, ಅಥವಾ ಇಲ್ಲಿ ಸ್ಥಳೀಯವಾಗಿ ನೀವು ಇಷ್ಟೆಲ್ಲ ಸಮಸ್ಯೆ ತೊಂದರೆಗಳಾದ್ರೂ ಸಹಿತ ಬರೀ ನಾಟಕ ಆಡ್ಕೊಂಡು ಬೆಳಗ್ಗೆ ಎದ್ರೆ ಸುಳ್ಳು ಹೇಳ್ಕೊಂಡು ವ್ಯವಸ್ಥೆ ನಾವು ಸುಮ್ಮನೆ ಬ್ಲಫ್ ಮಾಡ್ಕೊಂಡು ಹೋಗ್ತಿದ್ರಿ. ಅದ್ರದ್ದೆಲ್ಲ ಪಾಪಕರ್ಮಗಳನ್ನ ನೀವು ತಿಂದೇ ತಿಂದ್ರಿ. ಅಲ್ಟಿಮೇಟ್ಲಿ ಅಡ್ಮಿನಿಸ್ಟ್ರೇಷನ್ನು ನಾವೇನು ಕೆಲಸ ಮಾಡಬೇಕು ಬಿಡಬೇಕು ಅವೆಲ್ಲವನ್ನು ಹೊರತುಪಡಿಸಿ ಬದಿಗಿತ್ತಿ ಹೇಳೋದಾದ್ರೆ, ಇಲ್ಲಿ ಪಾಪಕರ್ಮಗಳನ್ನ ನಾವು ಮಾಡಿದ್ರೆ ನಾನು ತಿನ್ಬೇಕಾಗ್ತದೆ, ನನ್ನ ಕುಟುಂಬ, ನೀವು ಮಾಡಿದ್ರೆ ನೀವು ತಿನ್ಬೇಕಾಗ್ತದೆ. ಇದು ನೇರ ಹೇಳ್ತೀನಿ ನಿಮಗೆ. ನೀವು ಏನಾರ ತಿಳ್ಕೊಬೋದು, ನಮ್ಮನ್ನು ಬೈಕೋಬೋದು, ತೊಂದರೆ ಇಲ್ಲ. ಆದರೆ ಬೇರೆಯವ್ರ ಮನೆ ಮಕ್ಕಳು ಬೀದಿ ಮೇಲೆ ಸತ್ತಾಗ ನಿನ್ನೆ ದಿವಸ ಎರಡು ಕೂಸುಗಳು ಸತ್ತವೆ. ಒಂದು ವರ್ಷದ ಒಂದು ಕೂಸಿದೆ, ಎರಡು ವರ್ಷದ ಮೂರು ವರ್ಷದ ಒಂದು ಕೂಸಿದೆ, ಇನ್ನೂ ಒಂದು ಒಂಬತ್ತು ತಿಂಗಳು ಮಗು ಗರ್ಭಿಣಿ ಆಕಿ. She was about to deliver a baby. ಆ ಹೆಣ್ಮಗಳು ಸಹಿತ ರಸ್ತೆ ಮೇಲೆ ಸತ್ತಾಳಾಕಿ. ಆ ಮಗುನೂ ಸಾಯ್ತು, ಆ ತಾಯಿನೂ ಸತ್ಲು. ಒಟ್ಟಾರೆಯಾಗಿ ಆ ಮಗುನೂ ಸೇರಿಸ್ಬಿಟ್ರೆ ಆರು ಜನ ಸತ್ತೋಗ್ಬಿಟ್ರೆ ನೆನ್ನೆ ಒಂದೇ ಆಕ್ಸಿಡೆಂಟಿಗೆ. ಇದಕ್ಕೆ ಹೊಣೆಗಾರಿಕೆ ಯಾರು? ಅಲ್ಟಿಮೇಟ್ಲಿ it is, ನೇರವಾಗಿ ಹೇಳೋದಾದ್ರೆ ಹೇಳ್ತೀನಿ, it is only the mining ಆಕ್ಟಿವಿಟಿನಲ್ಲಿ involve ಆಗಿರ್ತಕ್ಕಂಥ ಮಂದಿ ನೀವು. ನಿಮ್ಮನ್ನು ನೇರವಾಗಿ ಹೇಳ್ತೀನಿ ನಾನು, it let it come on record itself. ಇಲ್ಲಿ ಯಾರ ಹತ್ರ ನಾವು ಬೀಗ್ತನ ಬೆಳೆಸಬೇಕಾಗಿಲ್ಲ, ಯಾರ ಹತ್ರ ಸಂಬಂಧ ಬೆಳೆಸಬೇಕಾಗಿಲ್ಲ, ಏನಿಲ್ಲ. ನಿಮ್ಗಳಿಂದಾನೇ ಆಗಿರ್ತಕ್ಕಂಥದ್ದು, ನಿಮ್ಗಳ ನಿರ್ಲಕ್ಷ್ಯ, ನೀವುಗಳು ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಮೋಸ ಇದು. ನೀವು ನಿಮ್ಮ ಮನೆ ಮಕ್ಕಳು, ನಿಮ್ಮ ಹೆಂಡತಿ ಮಕ್ಕಳು, ನಿಮ್ಮ ಕುಟುಂಬ, ನೀವು ರಸ್ತೆ ಮೇಲೆ ಹೊಸಪೇಟೆಗೆ ದಿನ ಒಂದು ರೌಂಡು ನಿಮ್ ಗಾಡಿ ತೊಗೊಂಡು ಹೋಗ್ಬರ್ರಿ. You are not safe even though you are driving in a car. ನೀವು ಹೋಗಿ ಬರ್ರಿ. ಮತ್ತೆ ನಿಮ್ಮ ಇವರು ನಿಮ್ಮ ಜೆ ಎಸ್ ಡಬ್ಲ್ಯೂ ಅವ್ರಿಗೆ ಲಾಸ್ಟ್ ಟೈಮಿಗೆ ಒಂದು ಮೀಟಿಂಗ್ ಕಂಡಕ್ಟ್ ಮಾಡಿದ್ವಿ. ಎಲ್ಲಿ ಜೆ ಎಸ್ ಡಬ್ಲ್ಯೂ ಅವ್ರು ನೀವು ಇದ್ದೀರಿ? ಇವ್ರು ಎಲ್ಲಿ ಸರ್ ನಿಮ್ಮ ಇವರು ಇವರು ಸಿಂಗ್, ಇವರು ಎಂಥವ್ರು, Sunil Singh, where is he?
He is also from the station, sir.
क्या भी आउट ऑफ स्टेशन नहीं है. He so diplomatic, I tell you. You ask his family to get into this road. Let him travel by that road at least for once. He speaks so diplomatic, he is such a very sympathizer. Huh? This sort of mentality doesn't works out in Sandur henceforth. Definitely, ಇನ್ನ ಮುಂದಕ್ಕೆ ಈ ಸಭೆ ಆದ ನಂತರ ಯಾವುದು ಮಾತುಕತೆ ಮಾಡತಕ್ಕಂಥ ವಿಚಾರ ಇಂಪ್ಲಿಮೆಂಟೇಷನ್ ಆಗಿಲ್ಲ, ಸೀದಾ ನೇರ ಈ ಪ್ರೊಸೀಡಿಂಗ್ಸ್ ಅನ್ನ ಮಾಡಿ ನಿಮ್ಮ ನಿಮ್ಮ ಸಂಬಂಧಪಟ್ಟವ್ರನ್ನೇ ನೇರ ಹೊಣೆಗಾರನ ಮಾಡಿ ಎಫ್ ಐ ಆರ್ ದಾಖಲು ಮಾಡ್ತೀವಿ. ಬೈ ನೇಮ್ ಹಾಕ್ತೀವಿ. ಇನ್ಮೇಲೆ ನೀವು ಏನಾನ ಮಾಡ್ಕೋಬಹುದು, ನೀವು ಏನಾನ ಹೋಗ್ರಿ, ಏನಾದ್ರೂ ಮಾಡ್ರಿ. ಜನಗಳ ರಸ್ತೆ ಬಡವ್ರ ಬಗ್ರು ಕೆಟ್ಟ ಮನಸ್ಥಿತಿ ಬಂದ್ಬಿಟ್ಟಿದ್ದೀರಿ ಅಂತಂದ್ರೆ ಇದಕ್ಕಿಂತ ದುರಂತ ಇನ್ನೊಂದಿಲ್ಲ. ಎಷ್ಟು ಸತ್ರು ಯಾರು ಮಾಡಿದ್ರು ಅವತ್ತಿನ ದಿನಕ್ಕೆ ಸುಮ್ಮನೆ ನಾಟಕ ಆಡೋದು, ಕಣ್ಣು ಒರೆಸೋದು, ಹೋಗೋದು. ಅದು ಬಿಟ್ರೆ ಒಂದೇ ಒಂದು ಸಿಂಗಲ್ ಟ್ರಾಫಿಕ್ ರೋಡ್ ಸೇಫ್ಟಿಗೆ ಸಂಬಂಧಪಟ್ಟಂತೆ ಒಂದೇ ಒಂದು ಸಿಂಗಲ್ ಡೆವಲಪ್ಮೆಂಟ್ ಇಲ್ಲ. ಲಾಸ್ಟ್ ಟೈಮ್ ಗುರುಭವನದಲ್ಲಿ ಒಂದು ಮೀಟಿಂಗ್ ಆಯ್ತು. ಮೀಟಿಂಗ್ ಆದಾಗ ನೀವೇನು ಹೇಳಿದ್ರು, ನೀವೆಲ್ಲರೂ ಸೇರಿ ಒಂದು ಕಂಟ್ರೋಲ್ ರೂಮ್ ಎಕ್ಸಿಸ್ಟೆನ್ಸಿಗೆ ತರಬೇಕು, wireless connectivity, patrolling system, see apart from containers, what is there in the container?
We have deployed sixty-four security guards for this traffic control.
I will tell you, see, this deployment is since decades now. You always keep on coming to the meeting and say that you are given procure, you are, you are uh, giving the security guards. What security guards will do on the road? Ultimately, he is also a human being like you and me. He can just stand over there and instruct few people in a very close range, in a close proximity. Rather than that, what a security person can do?
Sir, after that last,
Where, where, where is the scientific uh, solution for this?
after that last meeting of Guru Bhavan, we given another advice that traffic we have sufficient, sir. They are got they have got
You will do one thing. I will take you to the road now. You say that you are controlling the traffic. As a matter of fact, you cannot control the traffic at all. I'll tell you. All the barricades which are kept uh, in that Hospet road are completely wide open now. No single barricade is on the road. Is this the way you are controlling the traffic? The police, we are only twenty-five people in the Sandur police station. Thousands of crores business uh, activities going on every day. You people say that you are keeping sixty-four uh, uh, security guards over there and boxes over there. What about the wireless connectivity? What about the cameras? What happened to that? Your presidents have told me that they have given nod to everything.
Sir, this C C T V it will be finalized next week. They are
Sir, I'll tell you, wait. It is one year of time. After your meeting, n number of accidents have taken place over there. Will you take up the responsibility of those life? Have you ever looked back to that family? अब छह लोग मर गया ना, now and then police should call you. It is not your responsibility.
Sir, what area was told
I think I I just read out the proceedings. I have the proceedings. ಬೆಳಗ್ಗೆ ಆರು ಗಂಟೆಗೆ ಪರ್ಮಿಟ್ ಸ್ಟಾರ್ಟ್ ಆಗಬೇಕು. ಪ್ರತಿ ಇವಾಗ ಬರ್ಕೊಂಬಿಡ್ರಿ ದಯಮಾಡಿ. ನಿಮ್ಮ ಆರ್ ಎಫ್ ಒ ಸಾಹೇಬ್ರಿಗೆ ಹೇಳ್ರಿ, ನಿಮ್ಗೆ ಯಾರಿದ್ದಾರೆ ನಿಮ್ಮ ಹೈಯರ್ ಆಫೀಸರ್ಸ್ಗೆ ಹೇಳ್ಬಿಡಿ. ನೆಕ್ಸ್ಟ್ ಎನ್ಸ್ಫೋರ್ತ್ ಆಕ್ಸಿಡೆಂಟ್ ಆಯಿತು ಅಂತಂದ್ರೆ ನಾನು ಫಾರೆಸ್ಟ್ ಅವ್ರನ್ನ ಅಕ್ಯೂಸ್ ಮಾಡ್ತೀನಿ. ಯಾಕೆ ಆರು ಗಂಟೆಯಿಂದ ಆರು ಗಂಟೆಗೆ ಪರ್ಮಿಟ್ ಇಶ್ಯೂ ಮಾಡೋದು? ನೀವು ಎಷ್ಟು ಗಂಟೆಗೆ ಬರ್ತೀರಾ? ಇವರು ನಿಮ್ಮ ಫಾರೆಸ್ಟ್ ಪರ್ಮಿಟ್ ಇಶ್ಯೂ ಮಾಡೋರು ತಿಂಡಿ ತಿನ್ಕೊಂಡು ಎಂಟು ಗಂಟೆ, ಏಳುವರೆ, ಎಂಟು ಗಂಟೆ, ಒಂಬತ್ತು ಗಂಟೆಗೆ ಹೋಗೋದು. ಅಷ್ಟೊತ್ತಿಗೆ ಅವರೆಲ್ಲ ಮೈನ್ ಮ್ಯಾನೇಜರ್ಸ್ ಏನು ಇವ್ರ ಅರ್ಜೆನ್ಸಿಗೆ ಲೋಡಿಂಗ್ ಮಾಡಿ ಲೈನ್ ನಿಲ್ಸ್ಬಿಟ್ಟಿರ್ತಾರೆ. ಲಾಸ್ಟ್ಗೆ ಹೋಗೋದು ಒಂದು ಸೀಲು ಸಿಗ್ನೇಚರ್ ಎರಡೇ ಬಾಕಿ. ಸೀಲು ಸಿಗ್ನೇಚರ್ ಹೊಡೆದ್ಬಿಡುದು. ಈಗ ಒಂದೇ ಸಲ ಅವನು ನೂರು ಗಾಡಿ, ಇನ್ನೂರು ಗಾಡಿ, ಮುನ್ನೂರು ಗಾಡಿ ಇಳಿತಾನೆ ಕೆಳಗಡೆ. ಒಬ್ರಿಗೊಬ್ರು ಬರೋ ಅರ್ಜೆನ್ಸಿನಲ್ಲಿ ಆಕ್ಸಿಡೆಂಟ್ ಆಗ್ತದೆ. ಫಾರೆಸ್ಟ್ ಅವ್ರು ಏನ್ ಮಾಡ್ತೀರಿ? ನಿಮ್ಮ ಅನುಕೂಲಕ್ಕೆ ನೀವು ಆರಾಮಾಗಿ ಎದ್ದು ಹೋಗೋದು ಮಾಡೋದು. ಯಾಕೆ ಮಾಡ್ತೀರಿ ಅದನ್ನ? ಯಾರ ಸತ್ರ ಯಾರು ಬಂದಿದ್ದೀರಿ? ಲಾ ಅಂಡ್ ಆರ್ಡರ್ ಬಂದ್ರೆ ನೀವು ಬರ್ತೀರಿ ಯಾರಾದ್ರು? ದಯಮಾಡಿ ನೋಡಿ ಸರ್, ಫಾರೆಸ್ಟ್ ಅವ್ರು ಹೇಳಿದೀವಿ. ನಾನು ನೆಕ್ಸ್ಟ್ ಎನ್ಸ್ ಫೋರ್ತ್ ಎಷ್ಟು ಗಂಟೆಗೆ ಸೀಲ್ ಆಯ್ತು, ಸಿಗ್ನೇಚರ್ ಆಯ್ತು, ಗಾಡಿ ಎಷ್ಟು ಗಂಟೆಗೆ ಇಳೀತು, ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಮೈನ್ ಮ್ಯಾನೇಜರ್ ಯಾರಿದ್ದೀರಿ ನೀವು, ನೀವು ತಿಳ್ಕೊಬೇಕಿದನ್ನ. ನಿಮ್ಮದೇ ಜವಾಬ್ದಾರಿ ಮೈನ್ ಮ್ಯಾನೇಜರ್ಸು. ಇಲ್ಲ ನಿಮ್ಮ ಹೆಸರು ಮೇಲೆ ಎಫ್ ಐ ಆರ್ ಇಕ್ತೀನಿ ನೆಕ್ಸ್ಟ್ ಆಕ್ಸಿಡೆಂಟ್ ಆದ್ರೆ. ಎಷ್ಟು ಗಂಟೆ ಗಾಡಿ ಅಲ್ಲಿಂದ ರಿಲೀಸ್ ಆಯ್ತು, ಎಷ್ಟು ಗಾಡಿ ರಿಲೀಸ್ ಆಯ್ತು, we will take into account. ನೀವು ಏನಾದರೂ ಒಂದೇ ಸಲ ಮುನ್ನೂರು ಗಾಡಿ ನಾನ್ನೂರು ಗಾಡಿ ನಿಮ್ಗೆ ಇಷ್ಟ ಪ್ರಕಾರ ಬಿಡೋದು ಮಾಡಿದ್ರೆ ನಿಮ್ಮ ತಲೆ ಮೇಲೆ ಪ್ರತಿಯೊಂದು ಕೇಸ್ಗೆ ಎಫ್ ಐ ಆರ್ ಇರ್ತೈತೆ ನಿಮ್ಮ ಮೇಲೆ. ಬೈ ನೇಮ್ ಹಾಕ್ತೀನಿ ನಿಮಗೆ. ಫಸ್ಟ್ ಇನ್ಸ್ಟೆನ್ಸಿಗೆ ನಿಮ್ದು ಮೈನ್ ಮ್ಯಾನೇಜರ್ಗೆ ಇರ್ತೈತೆ, ನೆಕ್ಸ್ಟ್ ಮ್ಯಾನೇಜ್ಮೆಂಟ್ ಯಾರು ಎಲ್ಲರ ಮೇಲೆ ತಲೆ ಕಟ್ತೀನಿ ಎಫ್ ಐ ಆರ್ಗೆ. ಇದು ಮಾತ್ರ ಬಿಡೋದಿಲ್ಲ ನಿಮಗೆ. ಇದು ಬರೆದು ಇಟ್ಕೊಂಡ್ಬಿಡ್ರಿ ಇದನ್ನ. ನೀವು ಫಾರೆಸ್ಟ್ ಅವರು ಬೆಳಗ್ಗೆ ಆರು ಗಂಟೆ ಮ್ಯಾನೇಜರ್ಸು ಮತ್ತೆ ನೀವು ಫಾರೆಸ್ಟ್ ಅವ್ರು ಇದಿರಲ್ಲ, ನಿಮ್ದು ಲ್ಯಾಕ್ ಆಫ್ ಕೋಆರ್ಡಿನೇಷನ್ನು ಅಥವಾ ನಿಮ್ದು ಏನೇನು ಹಣೆ ಬರೋ, ನಿಮ್ದು ಏನು ಅಡ್ಜಸ್ಟ್ಮೆಂಟು, ನೀವು ಏನೇನು ಮಾಡ್ಕೊಂಡು ಹಾಳಾಗೋಗಿದ್ದೀರೋ ನಮಗಂತೂ ಗೊತ್ತಿಲ್ಲ. ನಿಮ್ಮಿಂದಾನೇ ಆಗಿರೋದು ಆಕ್ಸಿಡೆಂಟ್ಗಳಿದೆ maximum, because rush up of vehicles from mine. ನಿನ್ನೆ ಆರು ಜನ ಸತ್ರು, ಅವ್ರ ಕುಟುಂಬಗಳಿಗೆ ಯಾರು ಬರೋದಿಲ್ಲ. ಯಾಕೆ? ನನ್ನ ಸರ್ಕಾರ ಸಂಬಳ ಬರ್ತದೆ, ತಿಂಗಳಾರೆ ಸಂಬಳ ಎಣಿಸ್ತೀನಿ, ನನಗೆಲ್ಲ ಸಕಲ ಸವಲತ್ತುಗಳು ಇರ್ತವೆ, ನಾನು ಆರಾಮಾಗಿರ್ತೀನಿ, ನಾನು ನನ್ನ ಹೆಂಡತಿ ಮಕ್ಕಳು ಸೇಫ್ ಮಾಡ್ಕೊಂಡು ಮನೇಲಿ ಕೂತಿರ್ತೀವಿ. ಬಡವ್ರು ಒಬ್ರು ಬೀದಿ ಹೆಣ ಆಗಿ ಹೋಯ್ತಾ ಇರ್ತಾರೆ, ಒಂದೇ ಸಲ ಹೆಣ ಎತ್ತಾ ಇರ್ತೀವಿ, ಕಳಿಸ್ತಾ ಇರ್ತೀವಿ. ನೀವು ದಯಮಾಡಿ ನೋಡಿ ಸರ್, ಹೇಳಿದ್ದೀನಿ, ಎನ್ಸ್ ಫೋರ್ ಇದು ಇನ್ನ ಟಾಲರೆನ್ಸ್ ಇಲ್ಲ. ನೀವು ಫಾರೆಸ್ಟ್ ಅವ್ರು ನೀವು ಕ್ಲಿಯರ್ ಕಟ್ ಹೇಳ್ಕೊಂಬಿಡಿ, ನೀವು ಯಾರಿಗೆ ಹೇಳ್ತೀರಿ ಹೇಳ್ಕೊಳ್ರಿ, ನೀವು ನಮ್ಗೇನು ಸಂಬಂಧ ಇಲ್ಲ, ನೀವು ಕಂಪ್ಲೇಂಟ್ ಮಾಡ್ಕೊತೀರಾ ಮಾಡ್ಕೊಳ್ರಿ. ಇಲ್ಲ ಮಾತ್ರ ನೆಕ್ಸ್ಟು ಗ್ಯಾರಂಟಿ ಹೇಳ್ತೀನಿ, ಫಾರೆಸ್ಟ್ ಅಫಿಷಿಯಲ್ಸ್ನ ಲ್ಯಾಕ್ಸಿಟಿಯಿಂದ ನಿಮ್ಮ ಬೈ ರೋಡ್ ಎಷ್ಟು ಮೂವ್ಮೆಂಟ್ ಕೊಡಬೇಕು ಮತ್ತೆ ಬೈ ರೇಕ್ ಎಷ್ಟು ಕೊಡಬೇಕು ಅಂತೇಳಿ ಇದ್ರದ್ದೊಂದು ಪ್ಯಾಟರ್ನ್ ಫಿಕ್ಸ್ ಆಗಿತ್ತು. ಅದು ಫಾಲೋ ಮಾಡ್ತಾ ಇದ್ದೀರಾ? ಫಾಲೋ ಆಗಿದೆ ಮೇಡಮ್? ಅದು ನಮ್ಮಲ್ಲಿ ಇರ್ತಕ್ಕಂಥ ಮಾಹಿತಿ ಏನಂತಂದ್ರೆ, ಸಂಡೂರು ಪೊಲೀಸ್ ಸ್ಟೇಷನ್ ಜೂರಿಸ್ಟಿಕ್ಷನ್ ಮತ್ತೆ ತೋರಣಗಲ್ಲು ಚೋರ್ನೂರು ಭಾಗವನ್ನು ಹೊರತುಪಡಿಸಿ ಹೇಳ್ತಾ ಇದೀವಿ. ಸಂಡೂರು ಪೊಲೀಸ್ ಠಾಣೆ ಸರಹದ್ದಿಗೆ ಬರ್ತಕ್ಕಂಥ ಪ್ರದೇಶದಲ್ಲಿ ಮಾತ್ರನೇ ನಾನೂರ ಎಂಬತ್ತಾರು ಜನ ಆಕ್ಸಿಡೆಂಟ್ಗಳಿಗೆ ಒಳಗಾಗಿದ್ದಾರೆ. ಸೊ ಇವು ಬಂದು ರಿಪೋರ್ಟೆಡ್ ಕೇಸಸ್ಸು. ಕೆಲವೊಂದು ನಾನ್ ಹಂಗೆ ರಿಪೋರ್ಟ್ ಆಗದೆ ಇರ್ತಕ್ಕಂಥ ಹೋಗುವಂಥವು ಇರ್ತವೆ, ಸಣ್ಣ ಪುಟ್ಟ ಇಂಜುರಿಗಳಾಗಿರ್ತವೆ, ಸಣ್ಣ ಪುಟ್ಟದಾಗಿರ್ತವೆ ಇವೆಲ್ಲ. ನೀವು ಅಂದಾಜು ಐನೂರು ಜನ ಎರಡು ವರ್ಷಗಳಲ್ಲಿ ಐದರ್ ಫೆಟಾಲಿಟಿ ಆಗಿದೆ, ಸತ್ತಿದ್ದಾರೆ, ಅದರಲ್ಲಿ ನಲವತ್ತು ಜನ ಸತ್ತವ್ರೆ. ಮತ್ತೆ ಸೀರಿಯಸ್ ಇಂಜುರೀಸ್ ಅಂದ್ರೆ ಮೇಜರ್ ಇಂಜುರೀಸ್ ಆಗಿ ಲೈಫೇ ಏನು ಮಾಡೋಕ್ಕಾಗದೆ ಪೂರಾ ಕಂಡಮ್ ಆಗಿ ಅವರು ಜೀವನಾನೇ ಬೇರೆಯವ್ರ ಮೇಲೆ ಅವಲಂಬಿತ ಆಗಿರ್ತಕ್ಕಂಥ ಪರಿಸ್ಥಿತಿ ಇರ್ತಕ್ಕಂಥವ್ರು ಎಂಬತ್ತು ಜನ ಇದ್ದಾರೆ.
ಸೊ ಇದ್ರ ಎಲ್ಲರ ಇಷ್ಟೆಲ್ಲ ಸಮಸ್ಯೆಗಳಾಗಿದೆ ಅಂತಂದ್ರೆ ಇದರಲ್ಲಿ ಲಯನ್ ಶೇರ್ ಮೈನಿಂಗ್ ಆಕ್ಟಿವಿಟಿಯಿಂದಾನೇ ಆಗಿರ್ತಕ್ಕಂಥ ಆಕ್ಸಿಡೆಂಟ್ಸ್. ಸಹಜವಾಗಿ ಪುರಸಭೆ ವ್ಯಾಪ್ತಿನಲ್ಲಿ ಬೈಕ್ಗೆ ಬೈಕ್ಗೆ ಡಿಕ್ಕಿ ಆಗಿರ್ತದೆ, ಕಾರಿಗೆ ಬೈಕ್ಗೆ ಡಿಕ್ಕಿ ಆಗಿರ್ತದೆ, ಇಂಥ ಆಕ್ಸಿಡೆಂಟ್ಗಳು ಇದಾವೆ. ಬಟ್ ಶೇಕಡ ಎಂಬತ್ತರಷ್ಟು ಪ್ರಮಾಣ ಮೈನಿಂಗ್ ಆಕ್ಟಿವಿಟಿಯಿಂದನೇ ಆಗಿರ್ತಕ್ಕಂಥ ಆಕ್ಸಿಡೆಂಟ್ಗಳಿವು. ಈ ಆಕ್ಸಿಡೆಂಟ್ಗಳ ಬಗ್ಗೆ ಸಂಬಂಧಪಟ್ಟಂತೆ ಈಗ ಸರಿಸುಮಾರು ಹತ್ತತ್ರ ಎರಡು ವರ್ಷದಿಂದ ಬಹಳಷ್ಟು ಸಲ ಮೀಟಿಂಗ್ ಕರೆದಿದ್ದೀವಿ, ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಇವೆಲ್ಲವನ್ನು ಮಾಡಿದ್ರು ಸಹಿತ ಪ್ರತಿ ಸಲ ನೀವು ಸಹಿತ ಮೀಟಿಂಗಿಗೆ ಬರ್ತೀರಿ, ಸುಮ್ಮನೆ ಭಾಳ ದೊಡ್ಡ ದೊಡ್ಡ ಮಾತುಗಳನ್ನು ಮಾತಾಡ್ತೀರಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ. ಇಡೀ ಪ್ರಪಂಚದಲ್ಲೇ most lucrative business iron ore business ಇದೆ. ಆದರೆ ಪರಿಸ್ಥಿತಿ ಏನು ಅಂತಂದ್ರೆ ನಮ್ಮ ಸಂಡೂರಿನಲ್ಲಿ ಯಾರು ಸತ್ರು ಸಹಿತ ನಿಮಗೆ ಐರನ್ ಓರ್ ತಗೊಂಡೋಗಿ ಫ್ಯಾಕ್ಟ್ರಿಗೆ ಹಾಕಬೇಕು, ಬಿಸ್ನೆಸ್ ನಡಿಬೇಕು, ಐರನ್ ಓರ್ ತೆಗಿಬೇಕು, ಬಿಸ್ನೆಸ್ ಮಾಡಬೇಕು. ಈ ಕೆಟ್ಟ ಮನಸ್ಥಿತಿಗೆ ನೀವೆಲ್ಲ ಬಂದ್ಬಿಟ್ಟಿದ್ದೀರಿ. ಸೊ ನಾವು ಯಾರು ನಿಮ್ಮನ್ನೊಬ್ಬರನ್ನೇ ದೂಷಣೆ ಮಾಡಲ್ಲ. ನಿನ್ನೆ ಆಗಿರ್ತಕ್ಕಂಥ ಘಟನೆಯನ್ನ ಜ್ಞಾಪಿಸ್ಕೊಂಡ್ರೆ ಇನ್ಕ್ಲೂಡಿಂಗ್ ನಾವು ಸಹಿತ ಆಡಳಿತದ ಒಂದು ಭಾಗವಾಗಿ ನಮ್ದು ಫೇಲ್ಯೂರ್ ಇದೆ ಇದರಲ್ಲಿ.
ನಾವು ಈರಣ್ಣಪ್ಪರ್ ಅಂತೇಳಿ ಸಂಡೂರು ತಾಲೂಕು ಗಣಿ ಲಾರಿ ಮಾಲೀಕರ ತಾಲೂಕು ಅಧ್ಯಕ್ಷರಾಗಿದ್ವಿ.
ಈಗ ಸಭೆಯಲ್ಲಿ ತೀರ್ಮಾನಿಸಲಾಯ್ತು, ಒಂದ್ ತಿಂಗಳೊಳಗೆ ಸ್ಪೀಡ್ ಗವರ್ನರ್ ಕೂರ್ಸ್ಬೇಕಂತ. ಅದರ ಕ್ರಮವಾಗಿ ತಾವು ಯಾವ ನಿರ್ಧಾರಗಳನ್ನ ತಗೊಂಡ್ರಿ?
ಈಗ ಸಭೆಗೆ ತೀರ್ಮಾನ ಆಗಿದ್ದೇನಪ್ಪ ಅಂತಂದ್ರೆ, ನಿನ್ನೆ ಏನೋ ಒಂದು ಅನಾಹುತ ಆಗಿತ್ತು. ಒಂದೇ ಕುಟುಂಬದಲ್ಲಿ ಆರು ಜನ ನಿನ್ನೆ ಮೃತಪಟ್ಟಿದ್ರು. ಸೊ ಅದು ಸಂಡೂರಿಂದ ಸಂಡೂರು ಟು ಹೊಸಪೇಟೆ ಮಧ್ಯ ರಸ್ತೆಯಲ್ಲಿ ಅದು ಆಕ್ಸಿಡೆಂಟ್ ಆಗಿತ್ತು. ಸೊ ಲಾಸ್ಟ್ ಟೈಮ್ ಕೂಡ ಒಂದು ಆಕ್ಸಿಡೆಂಟ್ ಬಗ್ಗೆನೇ ಚರ್ಚೆ ಆಗಿತ್ತು. ಇದು ಪ್ರತಿಯೊಂದು ಏನಂದ್ರೆ ಎಲ್ಲರ ಕಣ್ಣು ಲಾರಿ ಗಣಿ ಲಾರಿ ಮಾಲೀಕರ ಮೇಲೆ ಅಂತೇಳಿ ಒಂದು ಪ್ರಸ್ತಾಪ ಇತ್ತು. ಅಂದ್ರೆ ಲಾರಿ ಸ್ಪೀಡ್ ಹೊಡಿತಾರೆ, ಆಮೇಲೆ ಲಾರಿ ಯಾರು ಲೆಕ್ಕಕ್ಕಿಲ್ಲ ಅನ್ನೋ ಒಂದು ಭಾವನೆ ಇತ್ತು. ಸೊ ಅದ್ರ ಬಗ್ಗೆ ಇವತ್ತೊಂದು ಮೀಟಿಂಗ್ ಕರೆದಿದ್ರು. ಸೊ ನಮ್ಮ ಉದ್ದೇಶ ಏನಂತಂದ್ರೆ ಆ ಡ್ರಿಂಕ್ ಅಂಡ್ ಡ್ರೈವ್ ಬಗ್ಗೆ, ಆಮೇಲೆ ಲಾರಿಗೆ ಸ್ಪೀಡ್ ಲಿಮಿಟ್ ಮಾಡ್ಬೇಕಂತೇಳಿ, ಓವರ್ ಸ್ಪೀಡ್ ಹೊಡಿತಾರ ಅಂತೇಳಿ ನಾವು ಕೂಡ ಅದಕ್ಕೆ ಅವರೊಂದು ಸಿಕ್ಸ್ಟಿ ಕಿಲೋಮೀಟರ್ ಪರ್ ಅವರ್ ಅಂತ ಏನು ಕೊಟ್ಟಿದ್ದಾರೆ, ಅದು ಕೂಡ ನಾವು ಒಪ್ಕೊಂಡಿದ್ವಿ. ಆಮೇಲೆ ನೆಕ್ಸ್ಟ್ ಏನು ಎಲ್ಲೆಲ್ಲಿ ನಮ್ಮ ಆ, ಗ್ರಾಮ ಘಟಕಗಳಿದಾವೆ, ನಂದಳ್ಳಿ, ಯಶವಂತನಗರ ಅಂತ ಭಾಗದಲ್ಲಿ ಕೂಡ ಹೋಗಿ ಈ ಡ್ರಿಂಕ್ ಅಂಡ್ ಡ್ರೈವ್ ಬಗ್ಗೆ ಕೂಡ ನಾವು ಅರಿವು ಮೂಡಿಸೋ ಕೆಲಸ ಮಾಡಿಸ್ತಾ ಇದೀವಿ. ಆ ಲಾಸ್ಟ್ ಟೈಮ್ ಕೂಡ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಸೊ ನಿನ್ನೆ ಏನೋ ಒಂದು ಅನಾಹುತ ಆಗಿತ್ತಲ್ಲ, ಒಂದೇ ಕುಟುಂಬದಲ್ಲಿ ಆರು ಜನ ಮೃತಪಟ್ಟಿದ್ರಲ್ಲ, ಅವ್ರ ಸಲುವಾಗಿ ಮುಂದೆ ಇಂಥ ಘಟನೆಗಳು ನಡಿಬಾರ್ದು ಅಂತೇಳಿ ಈ ಲಾರಿ ಗಡಿಯಿಂದ ಅವರಿಗೆ ಒಂದು ಜಾಗೃತಿ ಮಾಡುವಂತ ಕೆಲಸ ಒಂದು ಇವತ್ತಿನ ದಿನ ಈ ಸಂಡೂರು ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮ ಮಾನ್ಯ ಸಿ ಪಿ ಎಸ್ ಆರ್ ಇರ್ತಕ್ಕಂಥ ಮಹೇಶ್ ಗೌಡ ಸರ್ ನೇತೃತ್ವದಲ್ಲಿ ಇವತ್ತು ಈ ಮೀಟಿಂಗ್ ಅರೇಂಜ್ ಮಾಡೋದಾಯ್ತು.
ಈ ಈ ಹಿಂದೆ ಕೂಡ ಸುಮಾರು ಆಕ್ಸಿಡೆಂಟ್ಗಳು ಆಗಿದ್ದು, ಅದರಿಂದ ಕ್ರಮವಾಗಿ ಏನಾದರೂ ಅವ್ರಿಗೆ ಅವೇರ್ನೆಸ್ ಮೂಡಿಸುವಂತ ಕೆಲಸ ಏನಾದ್ರು ಮಾಡಿದ್ರೆ ತಾವು?
ಲಾಸ್ಟ್ ಟೈಮ್ ಇಂಥ ಘಟನೆ ಆದಾಗ ಅವೇರ್ನೆಸ್ ಕೆಲಸನೂ ಮಾಡಿದ್ವಿ. ಆಮೇಲೆ ನಮ್ಮ ಅಸೋಸಿಯೇಷನ್ ಕಡೆಯಿಂದ ಕೂಡ ಅವ್ರು ಏನು ಮೃತಪಟ್ಟ ಕುಟುಂಬಗಳಿಗೆ ಕೂಡ ಅಸೋಸಿಯೇಷನ್ ಕಡೆಯಿಂದ ಕೂಡ ನಾವು ಅವರಿಗೆ ಧನ ಸಹಾಯ ಕೂಡ ಮಾಡಿದ್ವಿ. ಅವ್ರಿಗೆ ಧೈರ್ಯ ಕೂಡ ತುಂಬುವಂತ ಕೆಲಸ ಕೂಡ ನಾವು ಸಂಡೂರು ತಾಲೂಕು ಎಲ್ಲಾ ಗ್ರಾಮದ ಅಧ್ಯಕ್ಷರುಗಳು ಸಮ್ಮುಖದಲ್ಲಿ ಅವರಿಗೆ ಒಂದು ಧೈರ್ಯ ತುಂಬ ಕೆಲಸನು ಅವ್ರಿಗೆ ಹೋಗಿ ಆ, ಸಾಂತ್ವನ ಹೇಳಿ ನಮ್ಮ ಅಸೋಸಿಯೇಷನ್ ಕಡೆಯಿಂದ ಏನು ಧನ ಸಹಾಯ ಮಾಡ್ಬೇಕು ಅದನ್ನು ಕೂಡ ನಾವು ಮಾಡ್ಕೊಂಡು ಬಂದಿದ್ವಿ. ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ ಸಮಯದಲ್ಲಿ ಹೇಳ್ತಾರೆ.
ಇದನ್ನ ಕಂಟಿನ್ಯೂ ಆಗಿ ಪಾಲನೆ ಮಾಡಿದ್ರೆ?
ಹೌದು, ಕಂಟಿನ್ಯೂ ಪಾಲನೆ ಮಾಡ್ತೀವಿ. ಯಾಕಂತಂದ್ರೆ ಇದು ಒಂದು ಇಂಡಸ್ಟ್ರಿ, ಒಂದು ಗಣಿ, ಒಂದು ಲಾರಿ, ಇದೊಂದು ಕುಟುಂಬ ಇದ್ದಂಗೆ.
ಸೊ ಈ ಲಾರಿಯಿಂದ ಏನನ್ನ ಅಪಘಾತ ಆದ್ರೆ ಅದರಲ್ಲಿ ನಮ್ಮರು ಡೆತ್ ಆಗ್ತಾರೆ, ಮರಣ ಹೊಂದ್ತಾರೆ, ಆಮೇಲೆ ಎದುರು ಬರ್ತಕ್ಕಂಥ ಮರಣ ಹೊಂದ್ತಾರೆ. ಸೊ ಹಂಗಾಗಿ ನಾವೇನ್ ನಾವು ಅಪ್ ಟು ಡೇಟ್ ಇವತ್ತು ನಡೆದ ಮೀಟಿಂಗ್ ಬಗ್ಗೆ ಏನಂತಂದ್ರೆ, ನಾವು ಕೂಡ ಸಪೋರ್ಟ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ಎಲ್ಲ ಮೈನ್ಸ್ ಮ್ಯಾನೇಜರ್ ಹೇಳೋದು ಇಷ್ಟೇ ಅಂತ ನಾವು ಇವತ್ತು ಮಾತಾಡಿ ಮೀಟಿಂಗ್ ಅಲ್ಲಿ ಎಲ್ಲ ನಮ್ಮ ಲಾರಿ ಏನ್ ಏನು ಡಾಕ್ಯುಮೆಂಟ್ಸ್ ಅಪ್ ಟು ಡೇಟ್ ಇದ್ರೆ ಮಾತ್ರ ಲೋಡ್ ಮಾಡಿ. ಒಂದ್ ವೇಳೆ ನೀವೇನನ್ನ ಡಾಕ್ಯುಮೆಂಟ್ಸ್ ಸರಿ ಇಲ್ಲದ ಕಾರಣಕ್ಕೆ ಏನನ್ನ ಒಂದ್ ವೇಳೆ ಸರಿ ಇಲ್ಲದ ಮೇಲೆ ನೀವು ಲೋಡ್ ಮಾಡಿದ್ರೆ, ಏನನ್ನ ರಸ್ತೆ ಅಪಘಾತದಲ್ಲಿ ಮರಣ ಹೊಂದಿದ್ರೆ ಅದು ಗಣಿ ಮಾಲೀಕರೇ ಆ ಪರಿಹಾರ ಕೊಡ್ಬೇಕಂತ ಹೇಳಿ ಇವತ್ತಿನ ದಿನ ಮೀಟಿಂಗ್ ಅಲ್ಲಿ ನಾವು ಪ್ರಸ್ತಾಪ ಮಾಡಿದ್ವಿ ಇದ್ರ ಬಗ್ಗೆ.
ಈಗ ಸಾರ್ವಜನಿಕರು ಹೇಳೋ ಪ್ರಕಾರ ಯಾವ್ದಾದ್ರು ಒಂದು ಬೈಕ್ ಎದುರು ಎದುರು ಬಂದ್ರೆ ಲಾರಿ ಚಾಲಕರು ಕಡಿಮೆನೇ ಪಡೋದಿಲ್ಲ, ಅದೇ ಸ್ಪೀಡ್ ಅಲ್ಲೇ ಬರ್ತಿರ್ತಾರೆ ಅಂತಕ್ಕಂಥ. ಇದಕ್ಕೆ ಯಾವ ರೀತಿ?
ಇದು ಎಲ್ಲರ ಕಣ್ಣಿಗೆ ಕಾಣೋದು ಇಷ್ಟೇ. ಯಾಕಂದ್ರೆ ಇದು ಇಲ್ಲಿ ಆ ಸಂಡೂರಿಂದ ತಾರನಾರ ತಗೊಂಡ್ರೆ ಸಂಡೂರು ಟು ತಾರನಾರ ಇಪ್ಪತ್ತೈದು ಕಿಲೋಮೀಟರ್, ಇಪ್ಪತ್ತೈದು ಕಿಲೋಮೀಟರ್ದಲ್ಲಿ ಸುಮಾರು ಸಾವಿರಾರು ಗಾಡಿ ಓಡಾಡ್ತಾರೆ. ಸೊ ಇದು ಕುಮಾರಸ್ವಾಮಿ ಆಶ್ರಯದಿಂದ ಎಲ್ಲೋ ಒಂದ್ ಕಡೆ ಘಟನೆ ಆಗ್ತೈತೆ. ಅದು ನಮ್ಲಿದ್ದಾಗ್ಬೋದು, ಎದುರು ಬರ್ತಕ್ಕಂಥದ್ದಾಗ್ಬೋದು. ಅದಕ್ಕೆ ಪ್ರತಿಯೊಬ್ರು ಆ ಗಣಿ ಲಾರಿ ಮಾಲೀಕರು, ಗಣಿ ಡ್ರೈವರ್ ಡ್ರೈವರ್ ಹೊಣೆ ಅಂತಲ್ಲ. ಸೊ ಹಿಂಗಾಗಿ ಒಂದು ಆಶ್ರಯದಿಂದ ಇಲ್ಲಿ ಎಲ್ಲ ನಡೀತಾ ಇದೆ. ಬಟ್ ಏನಂದ್ರೆ ಫ್ಯಾಕ್ಟ್ರಿಯಿಂದ ಗಣಿಗೆ ಮಧ್ಯಂತರ ಬಹಳ ಕಮ್ಮಿ ಇದೆ. ಹಂಗಾಗಿ ಎಲ್ಲರ ಕಣ್ಣಿಗೆ ಏನ್ ಕಾಣ್ತೈತೆ, ಈ ಲಾರಿ ಹಬ್ಬರ ಎಂಬುದೊಂದು ಕಣ್ಣಿಗೆ ಕಾಣ್ತೈತೆ. ಅದು ಅಷ್ಟು ಸತ್ಯ ಅಲ್ಲ ಅದು. ಸೊ ಎಲ್ಲರೂ ಇಲ್ಲಿರದೆ ನಮ್ಮ ಜೀವನ ಲಾರಿ ಮಾಲೀಕರು ಬಿಟ್ಟು ಇನ್ನೇನಿಲ್ಲ. ಸೊ ಅದನ್ನು ನಾವು ಸುರಕ್ಷತೆ ಓಡ್ತಾ ಇದೀವಿ. ಈಗ ನೋಡ್ರಿ, ತಾರನಾರ್ಲಿ ಸಂಡೂರಿಗೆ ಸುಮಾರು ಸಾವಿರಾರು ಗಾಡಿ, ಅದರಲ್ಲಿ ಗಾಡಿಗಳು ಮಾತ್ರ ಹೇಳ್ತಾ ಇದೀವಿ. ಆಮೇಲೆ ಬಸ್ಸು, ಟ್ರ್ಯಾಕ್ಸ್, ಬೈಕ್ಗಳು ದಿನನಿತ್ಯನೂ ನಡೀತಾ ಇದಾವೆ. ಸೊ ನೋಡೋರ್ ಕಣ್ಣಿಗೆ ಏನಂದ್ರೆ ನಮ್ಮ ಲಾರಿ ಹಬ್ಬರ ಅಂತೇಳಿ ಒಂದು ಸೂಚನೆ ಗೊತ್ತಾಗುತ್ತೆ.
ಅಲ್ಲ, ಇಲ್ಲಿ ಮೇಲ್ನೋಟಕ್ಕೆ ಆಗ್ತಿರೋದು ಲಾರಿ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾ ಇರೋದು, ಬೇರೆ ಆಗ್ತಾ ಇಲ್ಲಲ್ಲ, ಅದಕ್ಕಾಗಿ ಕೇಳ್ತಾರೆ.
ಲಾರಿ ಲಾರಿ ಮಾಲೀಕರು ಯಾರು ಹೇಳಲ್ಲ ಗಾಡಿ ಓಡಿಸ್ರಿ ಅಂತೇಳಿ.
ಲಾರಿ ಮಾಲೀಕರು ನಾವು ದಿನಂಪ್ರತಿಗೆ ಅಂದ್ರೆ ನಾವೇನ್ ಮನೇಲಿ ಪೂಜೆ ಮಾಡ್ತೀವಿ ಅದೇ ತರನು ಲಾರಿಗೆ ಪೂಜೆ ಮಾಡ್ತೀವಿ. ಡ್ರೈವರ್ಗಳಿಗೆ ನಾವು ಭತ್ತ ಕೊಡ್ಬೇಕಾದ್ರೂ ಹೇಳೋದಿಷ್ಟು ಸುರಕ್ಷಿತವಾಗು, ನಿಧಾನಕ್ಕೆ ಹೋಗು, ಕಟಿಂಗ್ ಅಲ್ಲಿ ಓವರ್ಟೇಕ್ ಮಾಡಬೇಡ, ಅವಸರ ಬೀಳ್ಬೇಡ ಅಂತೇಳಿ. ಸೊ ಕೆಲವು ಕೆಲವು ಕಡೆಯಿಂದ ಅವಸರ ಆಗಂತ ಸಮಯ ಬರ್ತದೆ. ಯಾಕಂದ್ರೆ ಈಗೇನು ಆ ಕೆಲವು ಫ್ಯಾಕ್ಟ್ರಿಗಳಿಗೆ ಡಿ ಎಂ ಜಿ ಇಷ್ಟು ಗಂಟೆ ಒಳಗೆ ಹೋಗ್ಬೇಕು, ಇಷ್ಟು ಗಂಟೆ ಒಳಗೆ ನೀವು ತಲುಪಬೇಕು ಅಂದಾಗ ಸಮಯ ಸಂದರ್ಭ ತಕ್ಕಾಗ ಅವಾಗಿನ ಸಮಯದಲ್ಲಿ ನಾವು ಕೂಡ ಅದ್ರ ಬಗ್ಗೆ ಮುಂದೆ ಚರ್ಚೆ ಮಾಡಿ.
ಇವತ್ತು ನಿಮಗೆಲ್ಲರಿಗೆ ಸಂಡೂರು ಜನತೆಗೆ ನಮಸ್ಕಾರ. ಇವತ್ತು ನಾವು ಎಲ್ಲ ಇಲಾಖೆಯವರು, ಅಂದರೆ ಪೊಲೀಸ್ ಇಲಾಖೆ ಸಂಯೋಗ ಸಹಯೋಗದಲ್ಲಿ ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆ ಮತ್ತು ಮೈನ್ಸ್ ಅಂಡ್ ಜಿಯಾಲಜಿ, ಫಾರೆಸ್ಟು ಮತ್ತು ಮೈನಿಂಗ್ ಓನರ್ಸು, ಮೈನಿಂಗ್ ಪಾಯಿಂಟ್ಸು ಮತ್ತು ಓನರ್ಸು ಮತ್ತು ಡ್ರೈವರ್, ಇಷ್ಟೆಲ್ಲ ಇಷ್ಟೆಲ್ಲರೂ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಮಹೇಶ್ ಅವರು ಇಲ್ಲಿಗೆ ಕರೆಸಿದ್ರು. ಯಾಕಂದ್ರೆ ಈ ಸಭೆಯಲ್ಲಿ ನಾವು ಮುಖ್ಯವಾಗಿ ಈ ನಿನ್ನೆ ಏನು ಅಪಘಾತ ಆಗಿದೆಯಲ್ಲ, ಅದರ ಸಂಬಂಧ ಮಾತಾಡ್ಬಿಟ್ಟು ಅದರಲ್ಲಿ ಆ, ಅದು ಕಡಿಮೆ ಮಾಡಲಿಕ್ಕೆ, ಅಪಘಾತ ಕಡಿಮೆ ಮಾಡಲಿಕ್ಕೆ ಯಾವ್ಯಾವ ನಾವು ಸ್ಟೆಪ್ಸ್ ತಗೋಬೇಕು ಅಂತೇಳಿ ಡಿಸ್ಕಸ್ ಮಾಡಿದ್ವಿ. ಅದರಲ್ಲಿ ಮೊದಲನೇದಾಗಿ ಆ, ವಾಹನಗಳಲ್ಲಿ ಸ್ಪೀಡ್ ಗವರ್ನರ್ನ ಅಳವಡಿಸ್ಬೇಕಂತ ಒಂದು, ಮತ್ತು ಇದನ್ನು ಪರ್ಮಿಟಲ್ಲಿ ಕಂಡೀಷನಲ್ಲಿ ತರಬೇಕಂತ ಒಂದು, ಆದಮೇಲೆ D L D L suspension ಮಾಡಬೇಕಂತ ಒಂದು. ಈಗ ಆಲ್ರೆಡಿ ಡ್ರಂಕ್ ಆ್ಯಂಡ್ ಡ್ರೈವ್ಗೆ ಮತ್ತು ಏನು ಆ, ತ್ರೀ not four ಎಗೆ ಅಂದರೆ ಫ್ಯಾಟಲ್ ಆಕ್ಸಿಡೆಂಟ್ಗೆ ಆಲ್ರೆಡಿ ಡಿ ಎಲ್ ಸಸ್ಪೆನ್ಷನ್ ಮಾಡ್ತಾ ಇದ್ದೀವಿ. ಅದನ್ನು ರದ್ದುಪಡಿಸ್ಬೇಕಂತೇಳಿ ಎಲ್ಲ ಮಾತಾಡಿದರು. ಅದು ನಮ್ಮ ಆ್ಯಕ್ಟಲ್ಲಿ ಅವಕಾಶ ಇರುವುದಿಲ್ಲ. ಅದು ಸಸ್ಪೆನ್ಷನ್ ಮಾತ್ರ ಮಾಡಲಿಕ್ಕಿದೆ. ಒಂದು ನೂ ಒಂದು ನೂರ ಎಂಬತ್ತು ದಿನ ಮಾತ್ರ ನಾವು ಅದನ್ನು ಸಸ್ಪೆನ್ಷನ್ ಮಾಡ್ಬೋದು. ತ್ರೀ not four A accident ಆಗಲಿ ಮತ್ತು ಇಲ್ಲಾಂದರೆ ಡ್ರಂಕ್ ಅಂಡ್ ಡ್ರೈವ್ ಆಗಲಿ ನೂರ ಎಂಬತ್ತು ದಿನ ಅಂದರೆ ಆರು ತಿಂಗಳು ನಾವು ಸಸ್ಪೆನ್ಷನ್ ಮಾಡ್ಬೋದು. ಆದ ಕಾರಣ ಇವು ನಮ್ಮ ಇಲಾಖೆ ಪರವಾಗಿ ನಾವೇನು ಈ ಯಾಕೆ ಅಪಘಾತ ಕಡಿಮೆ ಮಾಡಲಿಕ್ಕೆ ಇದೆಲ್ಲ ಚರ್ಯ ತಗೋಬೇಕಂತ ಅಂದ್ಕೊಂಡಿದ್ದೀವಿ. ಸ್ಪೀಡ್ ಗವರ್ನರ್ನ ಯಾರಾದರೂ ಟ್ಯಾಂಪರ್ ಮಾಡಿದರೆ ಅಂತ ಅದನ್ನು ನಾವು ಪರ್ಮಿಟಲ್ಲಿ ಕಂಡೀಷನ್ಸ್ ತರಬೇಕಂತ ಒಂದು. ಎರಡನೇದು D L three not four A ಆದರೆ ಅಥವಾ ಡ್ರಂಕ್ ಅಂಡ್ ಡ್ರೈವ್ ಆದರೆ ಅದು ಡ್ರೈವರ್ಗೊಂದೇ ತೊಂದರೆ ಆದರೆ ಓನರ್ಗೂ ಅಂದರೆ ಪರ್ಮಿಟಲ್ಲಿ ನಾವು ಕಂಡೀಷನ್ ತಗೊಂಡ್ಬಿಟ್ರೆ ಓನರ್ಗೆ ತೊಂದರೆ ಆಗ್ತದೆ. ಆದ ಕಾರಣ ಅದನ್ನು ಅದರಿಂದ ನಾವು ಕಂಟ್ರೋಲ್ ಆಗ್ಬೋದು ಅನ್ನೋ ಉದ್ದೇಶದಿಂದ ನಾವು ಈ ಸಭೆಯಲ್ಲಿ ಇವೆಲ್ಲ ಚರ್ಯ ತಗೊಂಡಿದ್ವಿ, ಸ್ಟೆಪ್ಸ್ ತಗೊಂಡಿದ್ದೀವಿ.
ಸರ್, ಈಗ ಸರ್ ಸಾರ್ವಜನಿಕರು ಹೇಳುವಂಥದ್ದು ಏನಂತ ಹೇಳಿದ್ರೆ, ಆರ್ ಟಿ ಒ ಆಫೀಸರು ನಮ್ಮ ಸಂಡೂರಿಗೆ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತಕ್ಕಂಥದ್ದು ಅವ್ರ ಪ್ರಶ್ನೆ.
ಇಲ್ಲ, ಹಾಗೇನಿಲ್ಲ. ಈಗ ಈ ವಿಭಜನೆ ಆದಮೇಲೆ, ಜಿಲ್ಲಾ ವಿಭಜನೆ ಆದಮೇಲೆ ಇಲ್ಲಿವರೆಗೂ ನಮಗೆ ಹೊಸಪೇಟೆಯಲ್ಲಿ ಇತ್ತದು, Hosapete R T O office sir ಅದ್ರಲ್ಲಿ ಇತ್ತದು. ಈಗ ನಮ್ಮ ವಿಭಜನೆ ಆದಮೇಲೆ ನಮ್ಮ ಆರ್ ಟಿ ಒ ಬಂದಿದೆ. ಆದಮೇಲೆ ನಾವು ಬರ್ತಾ ಇದ್ದೀವಿ, ಇಲ್ಲಂತಲ್ಲ. ಮೊನ್ನೆ ಜೋಗಲ್ಲಿ ಒಂದು ಕಂಪ್ಲೇಂಟ್ ಆಗಿತ್ತು, ಅದಕ್ಕೂ ಅದು ಅದಕ್ಕೆ ಹೋಗಿ ನಾವೆಲ್ಲ ಅದು ಸ್ಪಂದಿಸಿದೀವಿ. ಅಲ್ಲಿ ಯಾವುದೇ ಥರಂತ ನಮಗೆ ಇದೇನು ಕಾಣಲಿಲ್ಲ ನಮಗೆ. ಅದಾದಮೇಲೆ ಮತ್ತೆ ಇಲ್ಲಿ ಶ್ರೀಶೈಲರು ಒಂದು ಕಂಪ್ಲೇಂಟ್ ಕೊಟ್ಟಿದ್ರು, ಅದಕ್ಕೂ ನಾವೆಲ್ಲ ಭುಜಂಗನಗರದಲ್ಲಿ ಬಂದು ಅಲ್ಲಿ ಚೆಕ್ ಮಾಡಿದ್ವಿ. ಅಲ್ಲೂ ಯಾವ ಥರ ಬಂದು ಅಥವಾ ನಾವು ಬಂದಾಗೆ ಇರಲ್ವೇನೋ ಅದು ಗೊತ್ತಿಲ್ಲ ನಮಗೆ. ಇನ್ಮೇಲೆ ನಾವು ಈ ಅಪಘಾತ ಆದಮೇಲೆ ಇನ್ಮೇಲೆ ನಾವು ರೆಗ್ಯುಲರ್ ದಿನ ದಿನಕ್ಕೊಬ್ಬರಂಗೆ ನಾನು ಇಲ್ಲಿಗೆ ಇನ್ಸ್ಪೆಕ್ಟರ್ನ ಹಾಕಿಬಿಟ್ಟು ಇನ್ಸ್ಪೆಕ್ಷನ್ ಮಾಡಿಸ್ತೀನಿ, ಚೆಕಿಂಗ್ ಮಾಡಿಸ್ತೀನಿ ಹಾಗೂ ಇವೆಲ್ಲ ಅಪಘಾತ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಯಾವತ್ತಿಂದ ನೇಮಕ ಮಾಡ್ತೀರಿ ಸರ್?
ನಾಳೆಯಿಂದನೇ ನಾಳೆಯಿಂದನೇ ಇನ್ಸ್ಪೆಕ್ಟರ್ ಮಾಡ್ತೀನಿ.